ಬೆಡಕಿಹಾಳದ ವೀರಾಚಾರ್ಯ ಅಲ್ಪಸಂಖ್ಯಾತರ ಸೌಹಾರ್ದ ಸಂಘಕ್ಕೆ 66,65,000 ರೂಪಾಯಿ ಲಾಭ. ಹೌದು, ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ವೀರಾಚಾರ್ಯ ಅಲ್ಪಸಂಖ್ಯಾತರ ವಿವಿಧ ಉದ್ದೇಶಗಳ ಸಹಕಾರಿ ಸಂಘಕ್ಕೆ ಕಳೆದ ಆರ್ಥಿಕ ವರ್ಷದಲ್ಲಿ 66,65,000 ರೂಪಾಯಿ ಲಾಭ ಬಂದಿರುವುದಾಗಿ ಸಂಸ್ಥೆಯ ಸಂಸ್ಥಾಪಕ ಬಾಳಾಸಾಹೇಬ್ ಪಾಟೀಲ್ ತಿಳಿಸಿದರು. ಅವರು ವೀರಾಚಾರ್ಯ ಸಂಸ್ಥೆಯಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ಪ್ರಾರಂಭದಲ್ಲಿ ಸಂಘದ ಮುಖ್ಯ ವ್ಯವಸ್ಥಾಪಕ ಪ್ರವೀಣ್ ಪಾಟೀಲ್ ಮಾತನಾಡಿ, ಸಂಸ್ಥೆಯು ಕಳೆದ 2 ದಶಕಗಳಿಂದ ನಿರಂತರ ಪಾರದರ್ಶಕ ಆಡಳಿತದೊಂದಿಗೆ ಸದಸ್ಯರಿಗೆ, ಠೇವುದಾರರಿಗೆ ಹಾಗೂ ಸಾಲಗಾರರಿಗೆ ತತ್ಪರ ಸೇವೆ ನೀಡುವುದರೊಂದಿಗೆ ಸಂಘದಿಂದ ಸಕಲ ಸೌಲಭ್ಯಗಳನ್ನು ಒದಗಿಸುತ್ತಿದ್ದು, ವಿಶ್ವಾಸಕ್ಕೆ ಪಾತ್ರವಾಗಿದ್ದರಿಂದಲೇ ಪ್ರಸಕ್ತ ವರ್ಷ ಸಾಲ ವಸೂಲಾತಿ 99.49% ಆಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕ ಬಾಳಸಾಹೇಬ್ ಪಾಟೀಲ್ ಸಂಘದ ಸಾಂಪತ್ತಿಕ ಸ್ಥಿತಿ ವಿವರಿಸಿ, ಸಂಘವು ಕಳೆದ ಆರ್ಥಿಕ ವರ್ಷದಲ್ಲಿ 860 ಸದಸ್ಯರನ್ನು ಹೊಂದಿದ್ದು 32,49,000 ಬಂಡವಾಳ, 3 ಕೋಟಿ 85 ಲಕ್ಷ ರೂಪಾಯಿ ನಿಧಿ, 28 ಕೋಟಿ 23 ಲಕ್ಷ ಠೇವು ಸಂಗ್ರಹಿಸಿದ್ದು, ಸಂಸ್ಥೆಯ ಸದಸ್ಯರಿಗೆ 16 ಕೋಟಿ 15 ಲಕ್ಷ ರೂಪಾಯಿ ಸಾಲ ವಿತರಿಸಿ ಸಕಾಲಕ್ಕೆ ಮರುಪಾವತಿಸಿಕೊಂಡಿದ್ದರಿಂದ ಆರ್ಥಿಕ ವರ್ಷದಲ್ಲಿ ಸಂಸ್ಥೆಗೆ 66,65,000 ಲಾಭ ಬಂದಿರುವುದಾಗಿ, ಪಾರದರ್ಶಕ ಆಡಳಿತ ಮಂಡಳಿ ಗ್ರಾಹಕರಿಗೆ ಸಕಾಲಕ್ಕೆ ಸಿಗುವ ಸೌಲಭ್ಯಗಳನ್ನು ಒದಗಿಸುತ್ತಿರುವುದರಿಂದ ಸಂಸ್ಥೆಗೆ ಲೆಕ್ಕ ಪರಿಶೋಧನೆಯಲ್ಲಿ ನಿರಂತರ ಆಡಿಟ್ ಅ ವರ್ಗ ಸಂಪಾದಿಸಿದೆ ಎಂದರು.
ಸಾಲಿನ ಸಾಂಪತ್ತಿಕ ಸ್ಥಿತಿಯನ್ನು ಉಪಸ್ಥಿತರಿದ್ದ ಸಂಸ್ಥೆಯ ಸಂಸ್ಥಾಪಕರಾದ.
860 ಸದಸ್ಯರ ಸಂಖ್ಯೆ ಆಗಿದೆ. ಅಂದರೆ 51 ಸದಸ್ಯರು ಹೆಚ್ಚಿಗೆ ಆಗಿದ್ದಾರೆ. ಷೇರು ಬಂಡವಾಳ 2023ರಲ್ಲಿ 32,12,000 ರೂಪಾಯಿಗಳಿದ್ದು, ಈ ಸಲ ಇಲ್ದಿರಕ 32,49,000 ರೂಪಾಯಿಗಳಾಗಿದೆ. ಅಂದರೆ 37,000 ರೂಪಾಯಿ ಹೆಚ್ಚಳವಾಗಿದೆ. ಠೇವುಗಳು 1,141 ಕೋಟಿ 42 ಲಕ್ಷ ಆಗಿದೆ. ಅಂದರೆ 19 ಕೋಟಿ 31 ಲಕ್ಷ ಇದು ವ್ಯವಹಾರಗಳಿಗೆ ಹೆಚ್ಚಿಗೆ ಆಗಿದೆ. ಸಾಲ ವಸೂಲಾತಿ ಹೋದ ಸಲ 99.70 ಇತ್ತು, ಈ ಸಲ 99.49% ಆಗಿದೆ.
ಲಾಭ ಹೋದ ವರ್ಷ 60.
ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷ ಮಹೇಂದ್ರ ಪಾಟೀಲ್, ಉಪಾಧ್ಯಕ್ಷ ಸಿದ್ದಗೌಡ ಆಗಿ ಪಾಟೀಲ್, ಸಂಜಯ್ ಪಾಟೀಲ್, ಮಹಾವೀರ್ ಹಿರಿಯಕುಡಿ, ಪ್ರಕಾಶ್ ಪಾಟೀಲ್, ಪ್ರಕಾಶ್ ಸಂಜಯ್ ಹಲ್ಗುರೆ, ಉತ್ತಮ್ ಸಮಿಗೆ, ಸಂಜಯ್ ಮಗ್ದುಮ್, ಅಭಯ್ ಬಗಾಜಿ, ಮಹಾವೀರ್ ಧನಪ್ ಗೌಡ್, ಉತ್ತಮ್ ಹೆಬ್ಬಾಳೆ, ಸುನೀತಾ ಧನಾತ್ಮಕ್, ಸವಿತಾ ಪಾಟೀಲ್ ಸೇರಿದಂತೆ ಸರ್ವ ಸಂಚಾಲಕರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.